ನನ್ನ ನೆಚ್ಚಿನ ಶುಭೋದಯ ಓದುಗರೆ ಮತ್ತು ಕೇಳುಗರೆ, ನಾನು ಎಸ್ ಪಿ ನಾಯಕ್. ಎಂದಿನಂತೆ ಇವತ್ತು ಸಹ ಹೊಸ ಶುಭೋದಯ ಬರೆದಿದ್ದೇನೆ. ಇವತ್ತು ಅಂದರೆ ದಿನಾಂಕ ಮೂರು ಜೂನ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರ. ಇಂದಿನ ಶುಭೋದಯ ಈ ರೀತಿ ಇದೆ. ನಮ್ಮ ದೇಶದಲ್ಲಿ ಎಲ್ಲ ಜಾತಿಯ ಜನಾಂಗದಲ್ಲಿ ಇರುವ ವ್ಯಕ್ತಿಗಳಲ್ಲಿ ಕೆಲವರು ಒಳ್ಳೆಯ ವ್ಯಕ್ತಿಗಳಿರ್ತಾರೆ, ಮತ್ತು ಕೆಲವರು ಸಾಧು ಸಂತರಾಗಿರ್ತಾರೆ, ಮತ್ತು ಕೆಲವರು ಯಾರ ತಂಟೆಗೂ ಹೋಗದೆ ಇರುವಂತಹ ವ್ಯಕ್ತಿಗಳು ಇರ್ತಾರೆ. ಇವರು ಗೊತ್ತಿದ್ದು ಗೊತ್ತಿಲ್ಲದೆ ಏನೋ ಒಂದು ತಪ್ಪು ಮಾಡಿದರೆ ಹೇಗಪ್ಪ ನಮ್ಮ ಕರ್ಮ ಫಲವನ್ನು ಕಡಿಮೆ ಮಾಡಿಕೊಳ್ಳಬೇಕಾದ್ರೆ ಏನು ಮಾಡಬೇಕು ಮತ್ತು ಏನು ಮಾಡಬಾರ್ದು ಎನ್ನುವುದು ಇವರ ಪ್ರಶ್ನೆ ಆಗಿತ್ತು. ಇದು ತುಂಬಾ ಸುಲಭ ಹಾಗೂ ಸಾಧ್ಯ ಎನ್ನುತ್ತೆ ನನ್ನ ಅನುಭವ. ಹೇಗೆ ಅಂತೀರಾ? ನಾವು ನಮ್ಮ ಬದುಕಿನಲ್ಲಿ ಅಥವಾ ಜೀವನದಲ್ಲಿ ಸಾಧ್ಯವಾದರೆ ಮತ್ತೊಬ್ಬರ ಬಾಳಿನಲ್ಲಿ ಆಗಬೇಕೇ ಆಗಬೇಕು ಬೆಳಕು, ಅಥವಾ ನಾವು ಬೆಳಕಾಗದಿದ್ದರೂ ಪರವಾಗಿಲ್ಲ, ನಮ್ಮಿಂದ ಇನ್ನೊಬ್ಬರ ಬಾಳು ಕತ್ತಲಾಗದಿದ್ದರೆ ಸಾಕು ಅಂತೇಳಿ ನಮ್ಮ ಪಾಡಿಗೆ ನಾವಿದ್ದರೆ ಖಂಡಿತವಾಗಿ ನಾವು ಯಾವುದೇ ಕರ್ಮವನ್ನು ಮಾಡೋದಿಲ್ಲ ಮತ್ತು ನಮಗೆ ಯಾವ ಕರ್ಮವೂ ಆಗೋದಿಲ್ಲ. ಹಾಗಾಗಿ ಯಾವತ್ತೂ ಒಳ್ಳೆಯದನ್ನು ಯೋಚಿಸಿ ಒಳ್ಳೆಯದನ್ನು ಮಾಡಿ. ಏನೂ ಒಳ್ಳೇದು ಮಾಡೋಕ್ಕಾಗಿಲ್ಲ ಅಂದರೆ ನಿಮ್ಮ ಪಾಡಿಗೆ ನೀವಿದ್ದರೆ ಸಾಕು. ಇದು ನನ್ನ ಅನುಭವದ ಮಾತು. ಏನಂತೀರ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಬಾಕ್ಸಲ್ಲಿ ಹಂಚ್ಕೊಳ್ಳಿ. ಹಾಗೆ ನನ್ನ ಅನುಭವ ಸರ ಯೂಟ್ಯೂಬ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಈ ರೀತಿ ಪ್ರತಿದಿನದ ವಿಶೇಷವಾದ ಶುಭೋದಯ ಕೇಳಲು. ಧನ್ಯವಾದಗಳು.